ಇಂದು ತುಮಕೂರು ನಗರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾಜಿ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ ರವರ 118ನೇ ಜನ್ಮ ಜಯಂತಿ ಆಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಮತ್ತು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ. ಪ್ರಭು, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್. ತಿಪ್ಪೇಸ್ವಾಮಿ ಮತ್ತು ಮಹಾನಗರ ಪಾಲಿಕೆ ಆಯುಕ್ತರಾದ ಬಿ.ವಿ. ಅಶ್ವಿಜಾ ಅವರು ಬಾಬು ಜಗಜೀವನ್ ರಾಮ್ ರವರ ಜೀವನದ ಮೌಲ್ಯಗಳನ್ನು ಮತ್ತು ವಿಚಾರಧಾರೆಗಳನ್ನು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್. ತಿಪ್ಪೇಸ್ವಾಮಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಜಿ. ಪ್ರಭು, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಸಂಜೀವಯ್ಯ, ಮಹಾನಗರ ಪಾಲಿಕೆ ಆಯುಕ್ತೆ ಬಿವಿ ಅಶ್ವಿಜಾ, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಕೃಷ್ಣಪ್ಪ, ದಲಿತ ಸಂಘಟನೆಗಳ ಮುಖಂಡರು, ಲೋಕೋಪಯೋಗಿ ಇಲಾಖೆ ಕಾರ್ಯಪಾಲಕ ಇಂಜಿನಿಯರ್ ಹರೀಶ್, ಪಶುಸಂಗೋಪನಾ ಇಲಾಖೆ ಗಿರೀಶ್ ಬಾಬುರೆಡ್ಡಿ ಮತ್ತಿತರ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಸರ್, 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 ಈ ಕಡೆ.
ಲೀಡರ್ಸ್ ಯಾರಾದರೂ ಬನ್ನಿ ಸರ್.
ಸರ್, ಒಂಚೂರು ಹಿಂದೆ ಸರ್, ಒಂಚೂರು ಹಿಂದೆ. ಹಂಗೆ ಒಂಚೂರು ಮುಂದೆ ನಿಂತ್ಕೊಬಿಡಿ ಸರ್, ಫೋಟೋ ಕಾಣುತ್ತೆ, ಕಾಣುತ್ತೆ.
ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಮಹಿಳೆಯರು, ಸಾರ್ವಜನಿಕರು, ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು ಶ್ರೀ ಬಾಬು ಜಗಜೀವನ್ ರಾಮ್ ಅವರ 118ನೆಯ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಶ್ರೀ ಬಾಬು ಜಗಜೀವನ್ ರಾಮ್ ಅವರು ನಮ್ಮ ದೇಶಕ್ಕೆ ಮಾಡಿರುವ ಕೊಡುಗೆ, ತ್ಯಾಗ ಸಿಗ್ಲಿಲ್ವೋ, ಅದು ಬೇರೆಯವರಿಗೆ ಸಿಗ್ಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಏನು ಒಂದು ದೀರ್ಘಕಾಲ ಅವರು ಸೆಂಟ್ರಲ್ ಮಿನಿಸ್ಟ್ರಿಯಲ್ಲಿ ಅವರು ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಆಗಿ ಕೆಲಸ ಕಾರ್ಯ ನಿರ್ವಹಣೆ ಮಾಡಿದ್ದಾರೆ. ಮತ್ತೆ ಸುಮಾರು ಅವರು ಇಲಾಖೆಗಳಲ್ಲಿ ಅವರು ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಬಟ್ ಇದೆಲ್ಲ ಒಂದು ಮೂಲ ಉದ್ದೇಶ ಅಂತ ಹೇಳಿದ್ರೆ ದೀನ ದಲಿತರಿಗೆ, ಬಡವರಿಗೆ ಹೇಗೆ ಹೇಗೆ ನಾವು ಅನುಕೂಲ ಮಾಡಬಹುದು ಅನ್ನೋ ಒಂದು ಪಾಲಿಸೀಸ್ ಅವರು ರೂಪಿಸಿದ್ದಾರೆ. ಈಗ ನಾವು ಕಾರ್ಯಾಂಗದಲ್ಲಿ ಇದ್ದೀವಿ ಆಸ್ ಎಕ್ಸಿಕ್ಯೂಟಿವ್ಸ್. ಈಗ ಎಷ್ಟು ಜನ ನಮ್ಮ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಓದ್ತಿದ್ದಾರೆ, ಅವರಿಗೆ ಒಳ್ಳೆಯ ಉತ್ತಮ ಶಿಕ್ಷಣ ನಾವು ಕೊಡ್ತಾ ಇದೀವಾ ಇಲ್ವಾ ಅಂತ ನಾವೇ ನಮ್ಗೆ ಪ್ರಶ್ನೆ ಕೇಳಬೇಕು. ಇವತ್ತು ಎಲ್ಲ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇದ್ದೀರಾ. ಈಗ ಆ ಮಗು ಬರೀ ನಾವು 10ನೇ ತರಗತಿ ಬಗ್ಗೆ ಮಾತ್ರ ಮಾತಾಡ್ತಾ ಇದೀವಿ. What about ಈಗ 6th, 7th, 8th? ಅವ್ರಿಗೆ ಒಂದು ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದೀವಿಯಾ ಇಲ್ವಾ? ಪ್ರೈವೇಟ್ ಶಾಲೆಯಲ್ಲಿ ಅದು ನಡ್ಕೊಂಡು ಹೋಗುತ್ತೆ, ಬಟ್ ಗವರ್ಮೆಂಟ್ ಶಾಲೆಯಲ್ಲಿ ಹೋಗುವ ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು. Because ಅದೇ ನಮ್ದು ಒಂದು ಸೊಸೈಟಿಗೆ ಫೌಂಡೇಶನ್. ಒಬ್ಬ ಮಗು ಚೆನ್ನಾಗಿ ಓದಿದ್ರೆ ಅವರು ಅವ್ರ ಜೀವನ ಚೆನ್ನಾಗಿ ನೋಡ್ಕೊಳ್ತಾರೆ, ಅವ್ರ ಫ್ಯಾಮಿಲಿ ಚೆನ್ನಾಗಿರುತ್ತದೆ. ಒಂದು ಕುಟುಂಬ ಚೆನ್ನಾಗಿದ್ರೆ ಒಂದು ಇಡೀ ಸಮಾಜನೇ ಬದಲಾವಣೆ ಆಗುತ್ತದೆ, ಇಡೀ ರಾಷ್ಟ್ರನೇ ಚೆನ್ನಾಗಿರುತ್ತದೆ.
ಈ ದಿನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಮಾಜಿ ಉಪ ಪ್ರಧಾನಿಗಳು ಮತ್ತು ಹಸಿರು ಕ್ರಾಂತಿ ಹರಿಕಾರರಾದಂಥ ಶ್ರೀ ಮಹಾನ್ ವ್ಯಕ್ತಿಯ ಇವತ್ತು ಜನ್ಮ ದಿನಾಚರಣೆಯನ್ನ, 118ನೇ ಜನ್ಮ ದಿನಾಚರಣೆಯನ್ನ ಜಿಲ್ಲಾಡಳಿತದಿಂದ ಬಹಳ ಸರಳ ಮತ್ತು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಮಹನೀಯರ, ಈ ಮಹಾನ್ ವ್ಯಕ್ತಿಯ ಜನ್ಮದಿನದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ, ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಜಯಂತಿ ಬಗ್ಗೆ ಕುರಿತು ಸಂಕ್ಷಿಪ್ತವಾಗಿ ಮಾತನಾಡಿದ್ದಾರೆ. ಮೇಡಮ್ ಅವರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮ ಕುರಿತು ಮಾನ್ಯ CEO ಸಾಹೇಬರು ಮಾತಾಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡ್ತೀನಿ.
ಭಾರತದ ಇತಿಹಾಸದಲ್ಲಿ ಇದುವರೆಗೂ ಅತ್ಯಧಿಕ ಅವಧಿಗಳ ಕಾಲ ಕೇಂದ್ರ ಸಚಿವರಾಗಿ, ಉಪಪ್ರಧಾನಿಗಳಾಗಿ ಆಡಳಿತ ನಡೆಸಿದ ಅನುಭವದ ದಾಖಲೆ ಹಾಗೂ ತಳಮಟ್ಟದ ಸಮುದಾಯಗಳನ್ನು ಪ್ರತಿನಿಧಿಸುವ ದಾಖಲೆಯನ್ನು ಕೂಡ ಬಾಬು ಜಗಜೀವನ್ ರಾಮ್ ಅವರಿಗೆ ಇದೆ. ಸ್ವತಂತ್ರ ಸಿಕ್ಕ ನಂತರ ಭಾರತಕ್ಕೆ ಸಂವಿಧಾನ ಕೊಡುವಂತ ಗುರುತರ ಜವಾಬ್ದಾರಿಯನ್ನ ಡ್ರಾಫ್ಟಿಂಗ್ ಕಮಿಟಿ ಬಾಬಾ ಸಾಹೇಬ್ ಅವರ ನೇತೃತ್ವದಲ್ಲಿ ಸಂವಿಧಾನ ರಚನಾ ಸಮಿತಿ ರಚನೆ ಆದಮೇಲೆ, ಆ ಸಂವಿಧಾನ ರಚನಾ ಸಮಿತಿ ಎಲ್ಲ ದೇಶಗಳ ಸಂವಿಧಾನವನ್ನ ತನ್ನ ಜ್ಞಾನವನ್ನ ಅದರ ಮೂಲಕ ದೇಶಕ್ಕೆ ಸದೃಢವಾದಂತ ಒಂದು ಸಂವಿಧಾನದ ಕರಡನ್ನ ಕೊಡ್ತಾರೆ. ಆ ಕರಡು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಇಡೀ ಭಾರತ ದೇಶದ ವಿವಿಧ ಮೂಲೆಗಳಿಂದ ಇದ್ದಂಥ ಮಹಾನಾಯಕರು ಒಳಗೊಂಡಂತ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ. ಆ ಅಸೆಂಬ್ಲಿ ಆ ಸಂವಿಧಾನವನ್ನ ಅಂಗೀಕರಿಸೋದ್ರ ಬಗ್ಗೆ ವಿಸ್ತೃತವಾದ ಚರ್ಚೆಯನ್ನ ಮಾಡಿ, ಅದರ ಎಲ್ಲ ಸಾಧಕ ಬಾಧಕಗಳನ್ನ ತಿಳ್ಕೊಂಡು ಸಂವಿಧಾನವನ್ನ ಅಂಗೀಕರಿಸಲಾಗ್ತದೆ. ಆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಮೊಟ್ಟ ಮೊದಲನೇದಾಗಿ ಪಾರ್ಲಿಮೆಂಟರಿ ಡೆಮೋಕ್ರಸಿಯಲ್ಲಿ ಬಾಬೂಜಿ ಅವರು ತಮ್ಮ ಕಾರ್ಯಚಟುವಟಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಅತ್ಯಂತ ಸಕ್ರಿಯವಾಗಿ ಸಂವಿಧಾನವನ್ನು ಅಂಗೀಕರಿಸುವ ಸಂದರ್ಭದಲ್ಲಿ ತಳಮಟ್ಟದ ಸಮುದಾಯಗಳ ನೋವು, ಅವೆಲ್ಲ ವಿಷಯಗಳನ್ನ ಅಂಬೇಡ್ಕರ್ ಅವರ ಜೊತೆಗೆ ಅವರು ಕೂಡ ಕೈ ಜೋಡಿಸಿ ಆ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ತಮ್ಮ ಅಮೂಲ್ಯವಾದ ಕೊಡುಗೆಗಳನ್ನ ಕೊಟ್ಟು ಸದೃಢವಾದ ಒಂದು ಸಂವಿಧಾನವನ್ನ ಭಾರತ ಅಳವಡಿಸಿಕೊಳ್ಳುವಂತ ಒಂದು ಮಟ್ಟವನ್ನ, ಒಂದು ಗುರಿಯನ್ನ ಮುಟ್ಲಿಕ್ಕೆ ಅವರ ಕೊಡುಗೆ ಅಮೂಲ್ಯವಾಗಿದೆ.
ಕೇಂದ್ರ ಸರ್ಕಾರದ ಖಾತೆಗಳನ್ನು ವಹಿಸಿಕೊಂಡು ಭಾರತ ಬಹಳ ಸಂಕಷ್ಟ ಪರಿಸ್ಥಿತಿಯಲ್ಲಿದ್ದಾಗ ಹಸಿರು ಕ್ರಾಂತಿ ಹರಿಕಾರರಾಗಿ ಹಸಿವಿನ ದಾಹವನ್ನ ನೀಗಿಸಿ ಮತ್ತು ಆರ್ಥಿಕ ಸದೃಢತೆಯನ್ನು ಉಂಟು ಮಾಡಲು ಎಲ್ಲ ಪ್ರಯತ್ನಗಳನ್ನು ಮಾಡಿದಂತ ಒಬ್ಬ ಮಹಾನ್ ಭಾವ. ಅವರು ಹಾಕಿಕೊಟ್ಟಂತ ಆದರ್ಶ ಮಾರ್ಗದಲ್ಲಿ ತಾವೆಲ್ಲರೂ ನಡೆಯೋಣ ಅಂತ ಹೇಳಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪ್ರಭು ಸರ್ ಅವರು ತಿಳಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಹಾನಗರ ಪಾಲಿಕೆ ಮಾನ್ಯ ಆಯುಕ್ತರಾದಂತಹ ಅಶ್ವಿಜ ಮೇಡಮ್ ರವರು ಈ ಕಾರ್ಯಕ್ರಮ ಕುರಿತು ಮಾತನಾಡಬೇಕು ಅಂತ ಹೇಳಿ ಮನವಿ ಮಾಡ್ತಾರೆ.
18ನೇ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆ ಶುಭಾಶಯಗಳು. ಏಪ್ರಿಲ್ 5, 1908ರಂದು ಭೋಜ್ಪುರ್, ಬಿಹಾರಲ್ಲಿ ಜನ್ಮವನ್ನು ಪಡೆದ ಬಾಬು ಜಗಜೀವನ್ ರಾಮ್ ಅವರು ಕಲ್ಕತ್ತಾ ಹಿಂದೂ ಯೂನಿವರ್ಸಿಟಿಯಲ್ಲಿ ತಮ್ಮ ಗ್ರಾಜುಯೇಷನ್ ಪದವಿಯನ್ನು ಪಡೆದು ಪಾಲಿಟಿಕ್ಸ್ಗೆ ಎಂಟರ್ ಆಗ್ತಾರೆ. ಅವತ್ತಿಂದ ಸುಮಾರು 50 ವರ್ಷಗಳ ಕಾಲ ಸತತವಾಗಿ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಮತ್ತು ಲೇಬರರ್ ಮಿನಿಸ್ಟರ್ ಆಗಿ ಹಲವಾರು ಇನ್ನು ಸ್ಕೀಮ್ಸ್ಗಳನ್ನ ತರ್ತಾರೆ. ಇದರಲ್ಲಿ ಪ್ರಮುಖವಾಗಿ ದಲಿತರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ವೋಟಿಂಗ್ ರೈಟ್ಸ್ ಅನ್ನು ಪಡಿಲೇಬೇಕು ಅಂತ ಒಂದು ಹಠವನ್ನು ಹಿಡಿತಾರೆ. ಅದಾದ ನಂತರ ಮತ್ತೆ ಲೇಬರರ್ಸ್ಗೆ ಡೈಲಿ ವೇಜಸ್ ಆಗಿರ್ಲಿ, ಅವ್ರಿಗೆ limited hours of working, holiday, pension, ಈ ತರ ಹಲವಾರು ಸ್ಕೀಮ್ಸ್ಗಳನ್ನು ಬಾಬಾ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ಜಾರಿಗೆ ತರ್ತಾರೆ. ಇಂದಿನ ದಿನದಲ್ಲಿ ಪ್ರೆಸೆಂಟ್ ಡೇ ನಾವು ಏನೇನು ಅವರ ವ್ಯಾಲ್ಯೂಸ್ ಅನ್ನು ನೋಡ್ಬೋದಂದ್ರೆ, ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ದಂಗೆ ಎಲ್ಲಾ ಸ್ಕೀಮ್ಸ್ ಜನರ ಬಾಗಿಲಿಗೆ ತಲುಪಬೇಕಂತ ತುಂಬಾನೇ ಪ್ರಯತ್ನ ಪಡ್ತಾ ಇದೀವಿ. ಜಿಲ್ಲಾ ಅಧಿಕಾರಿಗಳ ಜೊತೆ ಎಲ್ಲ ಎಂಟೈರ್ ಟೀಮ್. ಸೊ ನಮ್ಮ ತುಮಕೂರು ಮಹಾನಗರ ಪಾಲಿಕೆ ವತಿಯಿಂದ ನಮ್ದು ಒಂದು ಬಾಬು ಜಗಜೀವನ್ ರಾಮ್ ವೃತ್ತ ಅಂತ ಇದೆ ಕೋತಿತೋಪ್ ಸರ್ಕಲ್ ಹತ್ರ. ಅದ್ರದ್ದು ಡೆವಲಪ್ಮೆಂಟ್ ಸಹ ಈ ವರ್ಷ ತಗೊಂಡಿದೀವಿ ಕಂಪ್ಲೀಟ್ ಆಗಿ ಒಂದು ಸರ್ಕಲ್ ಡೆವಲಪ್ಮೆಂಟ್. ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು ಹೇಳ್ದಂಗೆ ಬಾಬು ಜಗಜೀವನ್ ರಾಮ್ ಭವನ್ ನಿರ್ಮಾಣ ಸುಮಾರು 30-40 ವರ್ಷದಿಂದ ಅದು ಏನು ಹಂಗೆ ಸ್ಥಗಿತವಾಗಿತ್ತು. ಅದ್ರ ಬಗ್ಗೆನೂ ಸಹ ನಮ್ಮ AG ಅವ್ರ ಜೊತೆ ಮಾತಾಡಿದೀವಿ, ಅಡ್ವೊಕೇಟ್ ಜನರಲ್ ಅವ್ರ ಜೊತೆ ಮಾತಾಡಿ ಸರ್ಕಾರದಿಂದ ಫುಲ್ ಸಪೋರ್ಟ್ ಇದೆ ನಮಗೆ. ಸೊ ಇದ್ರ ಬಗ್ಗೆ ಅತಿ ಶೀಘ್ರದಲ್ಲಿ ನಾವೊಂದು ಆಕ್ಷನ್ ಪ್ಲಾನ್ ಅನ್ನು ಸಹ ಮಾಡ್ತಾ ಇದೀವಿ. ತಮ್ಮೆಲ್ಲರಿಗೂ ಇವತ್ತು ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಏಪ್ರಿಲ್ 14ನೇ ತಾರೀಕು ಯಾವ ರೀತಿಯಾಗಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಒಂದು ಮೀಟಿಂಗ್ ಕರೆದಿದ್ದೀವಿ. ತಾವೆಲ್ಲರೂ ತಮ್ಮ ಸಜೆಷನ್ಸ್ ನ ಇಲ್ಲಿ ಹೇಳ್ಬೇಕು ಅಂತ. Thank you.
ಜಗಜೀವನ್ ರಾಮ್ ಅವರ ಜಯಂತಿಯ ಈ ಸಂದರ್ಭದಲ್ಲಿ ಈ ಸಭಾಂಗಣದಲ್ಲಿ ಈ ಜಯಂತಿಯ ಒಂದು ಚಿಕ್ಕದಾದ ಚೊಕ್ಕದಾದ ಶಾಂತಿಯುತವಾದಂತಹ ನಾವೆಲ್ಲರೂ ಮನಸ್ಸಿಟ್ಟು ಕೇಳುವಂತಹ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ವಹಿಸಿಕೊಂಡಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಿದ್ದಾರೆ, ಹಾಗೆ ಮಹಾನಗರ ಪಾಲಿಕೆಯ ಆಯುಕ್ತರು ಮೇಡಮ್ ಇದ್ದಾರೆ, ಎಲ್ಲ ಬಂಧುಗಳಿದ್ದೀರಾ, ಸಮೂಹ ಮಾಧ್ಯಮದವರಿದ್ದೀರಾ, ಹಾಗೆ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದ್ದೀರಾ. ಈ ಸಂದರ್ಭದಲ್ಲಿ ಇವತ್ತು ಜಯಂತಿ, ಹುಟ್ಟಿದ ದಿನ. ಆಕ್ಚುಲಿ ಹುಟ್ಟಿದ ದಿನಕ್ಕೆ ವಿರುದ್ಧವಾದದ್ದು ಸತ್ತ ದಿನ ಅಂತ. ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಬಹಳಷ್ಟು ಜನ ಬದುಕ್ತಾರೆ, ಬಹಳಷ್ಟು ಜನ ಬದುಕಿ ತಮ್ಮ ಹೆಜ್ಜೆಗಳನ್ನ ಗುರುತುಗಳನ್ನ ಬಿಟ್ಟು ಹೋಗ್ತಾರೆ. ಎಲ್ಲ ಬದುಕಿದ ಜನರ ಜಯಂತಿಗಳನ್ನ ಈ ದೇಶದಲ್ಲಿ ಆಚರಣೆ ಮಾಡೋದು ಬಹಳ ವಿರಳ. ಎಲ್ಲರ ಜಯಂತಿಗಳನ್ನ ನಾವು ಮಾಡಲ್ಲ, ಕೆಲವೇ ಕೆಲವು ಜನರ ಜಯಂತಿಯನ್ನ ಮಾಡ್ತೀವಿ. ಅವರು ಅವರ ಹೆಜ್ಜೆ ಗುರುತುಗಳನ್ನ, ಅವರು ನಡೆದು ಬಂದ ದಾರಿಯನ್ನ ನೆನಪಿಸಿಕೊಳ್ಳೋದಕ್ಕೋಸ್ಕರ ನಾವು ಜಯಂತಿಯನ್ನ ಮಾಡ್ತೀವಿ. ಇವತ್ತು ನಾವು ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ. ಸ್ವಾತಂತ್ರ್ಯ ಪೂರ್ವದ ಅವಧಿಯಲ್ಲಿ, ಮೀಸಲಾತಿ ಇಲ್ಲದ ಅವಧಿಯಲ್ಲಿ, ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚಿನ ಅವಧಿಯಲ್ಲಿ ಶಿಕ್ಷಣವನ್ನ ಪಡೆದುಕೊಂಡಂತಹ ಒಬ್ಬ ವ್ಯಕ್ತಿ, ಅದು ಸಮಾಜದ ಕಟ್ಟಕಡೆಯ ಚಮರ್ ಅಂತಕ್ಕಂಥ ಒಂದು ಜಾತಿ, ಚಮರ್ ಅಂತಕ್ಕಂಥ ಒಂದು ಜಾತಿಯಲ್ಲಿ ಬಿಹಾರದ ಆ ಪ್ರದೇಶದಲ್ಲಿ ಹುಟ್ಟಿದಂತಹ ಒಬ್ಬ ವ್ಯಕ್ತಿ. ಅವರ ತಂದೆ ಮೂಲತಃ ಒಬ್ಬ ಸೈನ್ಯದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆದರೂ ಸಹ ಅಂತ ಮನೆತನದಿಂದ ಬಂದಂಥವರು ಒಂದು ಸಮಯ, ಅವರಿಗೆ ಸಿಕ್ಕಂತಹ ಒಂದು ಸಮಯ, ಅವರಿಗೆ ಸಿಕ್ಕಂತಹ ಒಂದು ಅವಕಾಶ ಸರಿಯಾದ ರೀತಿ ಬಳಸಿಕೊಂಡು ಭಾರತ ದೇಶ ಗುರುತಿಸುವಂತಹ ಮೇರು ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾರೆ. ಮೇರು ವ್ಯಕ್ತಿ ಅಂದ್ರೆ ಬಹಳಷ್ಟು ಜನ ಉಪ ಪ್ರಧಾನಿಗಳಾಗಿದ್ದಾರೋ ಇಲ್ಲ ಗೊತ್ತಿಲ್ಲ. ಒಂದು ಸಮಾಜದ ಕಟ್ಟಕಡೆಯ ವ್ಯಕ್ತಿ ಉಪ ಪ್ರಧಾನಿಯ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ ಅದು ಅವರು ಅವರ ಕಾಲಘಟ್ಟದಲ್ಲಿ ಅವರ ಜೀವನದಲ್ಲಿ ಅಳವಡಿಸಿಕೊಂಡಂತಹ ಒಂದು ಸಮಯವನ್ನ ಬಳಸಿಕೊಂಡಂಥದ್ದು, ಅವಕಾಶವನ್ನ ಬಳಸಿಕೊಂಡಂಥದ್ದು, ಮೀಸಲಾತಿ ಇಲ್ಲದ ಸಂದರ್ಭದಲ್ಲಿ ಶಿಕ್ಷಣವನ್ನು ಪಡೆದಿದ್ದು. ಅದರಲ್ಲಿ ವಿಶೇಷವಾಗಿ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಓದ್ತಾರೆ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಅಂದ್ರೆ ಕಲ್ಕತ್ತಾ ವಿಶ್ವವಿದ್ಯಾಲಯಕ್ಕೆ ಬರೋಕ್ಕಿಂತ ಮುಂಚೆನೆ, BSc ಪದವಿಯನ್ನ ಪಡೆಯೋಕ್ಕಿಂತ ಮುಂಚೆ ಅವರು ಬನಾರಸ್ ವಿಶ್ವವಿದ್ಯಾಲಯದಲ್ಲಿ ಓದ್ತಾರೆ. ಅದಕ್ಕೆ ಮುಂಚೆ ಸ್ಥಳೀಯವಾಗೇ ಓದ್ತಾರೆ, ಬಿಹಾರದಲ್ಲಿ ಸ್ಥಳೀಯವಾಗೇ ಓದ್ತಾರೆ. ಸ್ಥಳೀಯವಾಗಿ ಓದಿದಂಥ ವ್ಯಕ್ತಿ ಅವತ್ತು ತುಂಬಾ ಅಂದ್ರೆ ಆ ಸೇನೆಯಲ್ಲಿದ್ದಂಥ ತಂದೆ ಆ ವೃತ್ತಿಯನ್ನ ಬಿಟ್ಟು ಒಂದು ಹೊಲ ಜಮೀನ್ ತಗೊಂಡು ಜಮೀನ್ನ ಉಳುಮೆ ಮಾಡ್ಕೊಂಡು ಮಗನನ್ನ ಓದಿಸಿದಂತಹ ಒಂದು ಸಂದರ್ಭ. ಆ ವ್ಯಕ್ತಿ ನಮಗೆ ಇವತ್ತು ಯಾಕೆ ಮುಖ್ಯ ಆಗ್ತದೆ? ಇವರ ಜಯಂತಿಯನ್ನ ಇಡೀ ಭಾರತ ದೇಶದಾದ್ಯಂತ ಅವರ ಜಯಂತಿಯನ್ನ ಆಚರಣೆ ನಡೀತಾ ಇದೆ, ಇಡೀ ಎಲ್ಲ ರಾಜ್ಯಗಳಲ್ಲಿ ನಡೀತಾ ಇದೆ. ಕಂಟಿನ್ಯೂಸ್ ಆಗಿ ಹೋಗ್ತಾರೆ. ಅವತ್ತಿನ ದಿನಮಾನದ ನೆಹರು ಸರ್ಕಾರ ಆಗ್ಬೋದು, ನಂತರದ ಇಂದಿರಾ ಗಾಂಧಿ ಸರ್ಕಾರ ಆಗ್ಬೋದು, ಈ ಸರ್ಕಾರದ ಜೊತೆಗೆ ಒಡನಾಡಿಗಳಾಗ್ತಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಜನರ ಸಮಾನ ಹಕ್ಕುಗಳಿಗೋಸ್ಕರ ಚಿಂತನೆ ಮಾಡ್ತಾರೆ. 1935ರಲ್ಲೇನೆ ಈ ಡಿಪ್ರೆಸ್ಡ್ ಯಾರು ಶೋಷಿತರಿದ್ದಾರೆ, ದಮನಿತರಿದ್ದಾರೆ, 35ನೇ ಇಸ್ವಿ ಅದು ಭಾರತ ಸರ್ಕಾರದ ಕಾಯ್ದೆ ಬರುತ್ತಾಗ 1935ರಲ್ಲಿ, ಆ ಸಂದರ್ಭದಲ್ಲೇನೆ ಒಂದು ಫೆಡರಲ್ ಲೀಗ್ ಅಂತ ಮಾಡ್ತಾರೆ. ಡಿಪ್ರೆಸ್ಡ್ ಕ್ಲಾಸ್ಗೆ ಒಂದು ಲೀಗ್ ಅಂತ ಸ್ಟಾರ್ಟ್ ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ಅವರು ಬೆಳೆದು ಬಂದ ಪರಿಸರದಲ್ಲಿದ್ದಂಥ ಜನರನ್ನ ಮೇಲಕ್ಕೆ ಎತ್ತಬೇಕು ಅನ್ನೋಂಥದ್ದು ಮುಖ್ಯವಾದ ಉದ್ದೇಶ ಆಗುತ್ತೆ.